ಬ ದೀರ್ಘಕಾಲಿಕ ಬೆಳೆಗಳು, ಹಣ್ಣಿನ ಬೆಳೆಗಳಿಗೆ ಹೂವು ಆಗೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ನಿಂಬು ಮಾವು ಸೀಸನಲ್ಲಿ ಬರುತ್ತೆ. ಯಾವಾಗ ಬರುತ್ತೆ? ಐವತ್ತೆರಡು ವಾರಗಳಿದೆ ಸರ್ ಒಂದು ವರ್ಷದಲ್ಲಿ. ಐವತ್ತೆರಡು ಸಾವಿರ ರೂಪಾಯಿ ಕರಿಬೇವು ಕೊಡುತ್ತೆ. ಮೊದಲನೇದು ಸಸಿ ಆಯ್ಕೆ ಮಾಡುವಾಗ ಓಕೆ, ನೀರಿಲ್ಲ ಅಂದರೂ ಕೂಡ ಸರ್ವೈವ್ ಆಗ್ತಾವ, ಬೆಳಿತಾವ, ಭೂಮಿಯಲ್ಲಿ ಪ್ರಾಣ ಹಿಡ್ ಜೀವ ಹಿಡ್ಕೊಂಡು ಉಳಿತಾವ. ಕರಿಬೇವಿಂದ ಹೇಳಿದೆ ಐವತ್ತೆರಡು ಸಾವಿರ ರೂಪಾಯಿ ಉದಾಹರಣೆ ಹೇಳ್ಬಿಟ್ಟೆ. ಆದಾಯ ಇದೆ.
ಹ್ಞೂ
ನಿಂಬುದು ನಿಂಬುದು ಬೇರೆ ಆದಾಯ ಇದೆ, ಸೀತಾಫಲದ ಬೇರೆ ಆದಾಯ ಇದೆ, ನುಗ್ಗೆ ಬೆಳೆದಿದ್ದೀನಿ ಸಮಗ್ರ ಕೃಷಿಲಿ ಅದ್ರದ್ದು ಬೇರೆ ಆದಾಯ ಇದೆ.
ಸರ್, ಈಗ ನಿಮ್ಮ ತೋಟದಲ್ಲಿ ಏನೇನಿದೆ ಅನ್ನೋದು ನನಗೆ ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್.
ಹಾಂ, ನಮಸ್ಕಾರ. ಇದು ಪ್ರಾಣ ನ್ಯಾಚುರಲ್ ಫಾರ್ಮ್ಸ್ ಅಂತ ಹೇಳಿ ಕಳೆದ ಒಂದು ಎಂಟು ವರ್ಷದಿಂದ ನೈಸರ್ಗಿಕ ಕೃಷಿ ಅಳವಡನೆ ಮಾಡ್ಕೊಂಡಿದ್ದೀವಿ ಇಲ್ಲಿ ಈ ತೋಟದಲ್ಲಿ. ಈ ತೋಟದಲ್ಲಿ ಏನಿದೆಯಪ್ಪ ಅಂದರೆ ಸುಭಾಷ್ ಪಾಲೇಕರ್ ಹೇಳಿರ್ತಕ್ಕಂಥ ಫೈವ್ ಲೇಯರ್ ಮಾಡೆಲ್, ಪಂಚತರಂಗಿಣಿ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಈ ಕಡೆ ನೀವು ನೋಡುತ್ತಾ ಇರ್ಬೋದು, ಇಲ್ಲಿ ಇಲ್ಲಿ ನಿಂಬೆ ಗಿಡ ಇದೆಯಲ್ಲ, ಮಧ್ಯದಲ್ಲಿ ಮಾವಿದೆ. ಅದೇ ಥರ ಈ ಭಾಗದಲ್ಲೂ ಕೂಡ ನಿಂಬು ಮತ್ತು ಮಾವು. ಸೊ ನಿಂಬು ಮತ್ತು ಮಾವು ಅನ್ನೋದು ಬಹುವಾರ್ಷಿಕ ಬೆಳೆ ನಮ್ಮ ತೋಟದಲ್ಲಿರೋದು. ಇದು ಹೇಗಪ್ಪ ಅಳವಡನೆ ಮಾಡಿದ್ದೀವಿ ಅಂದರೆ, ನಿಂಬು ಮತ್ತು ಮಾವು, ನಿಂಬಿಂದ ನಿಂಬೆ ಹಣ್ಣಿಂದ ನಿಂಬೆ ಹಣ್ಣಿಗೆ ಇಪ್ಪತ್ನಾಲ್ಕು ಅಡಿ ಅಂತರ, ಮಾವಿಂದ ಮಾವಿಗೆ ಇಪ್ಪತ್ನಾಲ್ಕು ಅಡಿ ಅಂತರ, ನಾಲ್ಕು ನಿಂಬು ಮಧ್ಯದಲ್ಲಿ ಒಂದು ಮಾವು ಬರುತ್ತೆ, ನಾಲ್ಕು ಮಾವು ಮಧ್ಯದಲ್ಲಿ ನಿಂಬು ಬರುತ್ತೆ. ಸೊ ಇದಕ್ಕೆ ನಾವೇನು ಹೇಳ್ತೀವಿ, ಜಿಗ್ಜಾಗ್ ಮೆಥಡ್ ಅಂತ ಹೇಳ್ತೀವಿ. ಸೊ ಇದು ದೀರ್ಘಕಾಲ ಬೆಳೆಗಳ ಬಗ್ಗೆ ಮಾತ್ರ ಹೇಳಿದೆ. ಸೊ ಇದ್ರ ಮಧ್ಯದಲ್ಲಿ ಅಂದರೆ ಇಪ್ಪತ್ನಾಲ್ಕರ ಮಧ್ಯೆ ಹನ್ನೆರಡು, ಓಕೆನಾ? ಸೊ ಹನ್ನೆರಡು ಬೈ ಹನ್ನೆರಡರಲ್ಲಿ ಈಗ ದೊಡ್ಡ ಎತ್ತರ ಮರಗಳು ಕಾಣ್ತಾ ಇದಾವಲ್ಲ, ಇದು ಸಿಲ್ವರ್ ಓಕ್. ಇದು ಇದು ಟಿಂಬರ್ ಪರ್ಪಸ್ಸಿಗೆ ಮಾಡಿದೆ. ಎರಡು ಪರ್ಪಸ್ ಇದರಲ್ಲಿ. ಒಂದು, ಇದಕ್ಕೆ ನಾವು ಕ್ರೀಪರ್ಸ್ ಅಂದರೆ ಬಳ್ಳಿಗಳನ್ನು ಹಬ್ಬಿಸ್ಬೋದು. ಯಾವ ಥರ ಬಳ್ಳಿನ ಹಬ್ಬಿಸ್ಬೋದು?
ನೋಡೋಣ
ಅಲ್ಲಿ ನಮ್ಮ ಮನೆ ಎದುರುಗಡೆಗೆ ಪ್ಯಾಷನ್ ಫ್ರೂಟ್ ಬಳ್ಳಿಗಳು ಒಂದು ಐದಾರು ಗಿಡಗಳಿಗೆ ಪ್ಯಾಷನ್ ಫ್ರೂಟ್ ಬಳ್ಳಿ ಹಬ್ಬಿದೆ. ಇಲ್ಲಿ ಎಲೆ ಬಳ್ಳಿ ಹಬ್ಬಿಸಿದ್ದೀವಿ, ಆ ಆ ಪಟ್ಟಿಲಿ ಎಲೆ ಬಳ್ಳಿ ಹಬ್ಬಿಸಿದ್ದೀವಿ, ಕಾಳು ಮೆಣಸು ಹಬ್ಬಿಸಿದ್ದೀವಿ.
ಹ್ಞೂ ನೋಡೋಣ ಸರ್. ಹ್ಞೂ
ಸೊ ಇದನ್ನು ನಾವು ಎದಕ್ಕೆ ಬಳಸ್ತೀವಿ ಅಂದರೆ ಬಳ್ಳಿಗಳು ಹಬ್ಸೋದಕ್ಕೆ. ಇದು ಒಂದು ಸ್ಟ್ಯಾಂಡ್, ಇದು ಇದು ಅದು ಬಳ್ಳಿಗಳ ಅಳವಡೋದಕ್ಕೆ, ಹಬ್ಕೊಳ್ಳೋದಕ್ಕೆ ಒಂದು ಪೂರಕವಾಗಿ ಬೆಳೆಯುತ್ತೆ. ಎರಡನೇದು ಸಿಲ್ವರ್ ಓಕ್ ಯಾಕೆ ಹಾಕಿದ್ದೀವಿ? ಸಿಲ್ವರ್ ಓಕು ಮತ್ತು ಸರ್ವೆ ಅಂತ ಬರುತ್ತೆ, ಇವೆರಡು ಮರ ಹಾಕ್ಬೋದು. ಇದನ್ನ ಯಾಕೆ ಆಯ್ಕೆ ಮಾಡಿದೀವಪ್ಪ ಅಂದರೆ ನಮ್ಮಲ್ಲಿ ನಿಂಬು ಇದೆ. ಸೊ ಉದಾಹರಣೆಗೆ ಇಲ್ಲಿ ನಿಂಬು ನೋಡ್ತಾ ಇರ್ಬೋದು.
ಹ್ಞೂ
ನಿಂಬು ಇಷ್ಟು ನೆರಳಿದ್ರೂ ಕೂಡ ಕಾಯಿ ಕಚ್ಕೊಂಡಿದೆ, ಕಾಣಿಸ್ತಾ ಇದೆಯಾ?
ಹೌದು.
ಯಾಕಪ್ಪ ಇದು ಹೇಗೆ ಕಾಯಿ ಬರೋದಕ್ಕೆ ಸಾಧ್ಯ ಇದೆ ಅಂದರೆ, ಇಲ್ಲಿ ನಾವು ಸಿಲ್ವರ್ ಓಕ್ ಹಾಕಿದೀವಿ ಅಥವಾ ಸರ್ವೆ ಹಾಕಿದೀವಿ. ಇದನ್ನು ಹೊರತುಪಡಿಸಿ ನಾವೇನಾರು ಮಹಾಗನಿ ಹಾಕಿದ್ವಿ, ಹೆಬ್ಬೇವು ಹಾಕಿದ್ವಪ್ಪ ಅಂದರೆ ಸಿಲ್ವರ್ ಓಕು ನಮಗೆ ನೋಡಿ ಇಲ್ಲಿ ಡ್ಯಾನ್ಸಿಂಗ್ ಶಾಡೋ ಅಂತ ಹೇಳ್ತೀವಿ, ಅರೆ ನೆರಳು.
ಹ್ಞೂ
ಇದರಲ್ಲಿ ಬಿಸಿಲು ಇದೆ, ನೆರಳು ಇದೆ.
ಹೌದು.
ಸೊ ಇದು ಇರೋದ್ರಿಂದ ಬ ದೀರ್ಘಕಾಲಿಕ ಬೆಳೆಗಳು, ಹಣ್ಣಿನ ಬೆಳೆಗಳಿಗೆ ಹೂವು ಆಗೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಸೊ ಹಾಗಾಗಿ ಸಿಲ್ವರ್ ಓಕು ಅಥವಾ ಸರ್ವೆನ ಆಯ್ಕೆ ಮಾಡ್ಬೇಕಾದ್ರೆ ಅವು ಗಿಡಗಳು ಬೆಳೀತವೆ, ನಮಗೆ ಬೇಕಾಗಿರೋ ಬಿಸಿಲನ್ನು ಕೂಡ ಒದಗಿಸ್ಕೊಡ್ತವೆ ಗಿಡಕ್ಕೆ. ಸೊ ಅದಷ್ಟೇ ಬೆಳೀತಾ ಇಲ್ಲ, ಇದು ಅಷ್ಟೇನು ಬೆಳೀತಾ ಇಲ್ಲ. ಇದನ್ನು ಯಾಕೆ ಆಯ್ಕೆ ಮಾಡಿದ್ವಿ ಅಥವಾ ಸುಭಾಷ್ ಪಾಲೇಕರ್ ಅಂತವರು ಯಾಕೆ ಪಂಚತರಂಗಿಣಿಲಿ ಒಂದು ಅಥವಾ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಬೆಳೆ ಹೇಗೆ ಮಾಡೋದಕ್ಕೆ ಸಾಧ್ಯ ಆಗತ್ತಂತ ಹೇಗೆ ತೋರಿಸ್ಕೊಡ್ತಾರಪ್ಪ ಅಂದರೆ, ಇದೆ ಬೆಳಕು, ಬಿಸಿಲು ಮತ್ತು ನೀರಿನ ಆಯೋಜನೆ, ಇದನ್ನು ಸಮಗ್ರವಾಗಿ ಹೇಗೆ ಬಳಸ್ಕೋಬೋದು ಅನ್ನೋದಕ್ಕೆ ಪಂಚತರಂಗಿಣಿ ಒಂದು ಉದಾಹರಣೆ. ಅದಕ್ಕೊಂದು ಮಾಡೆಲ್ ನಾನಿಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದೀನಿ. ಓ ಈ ಇಲ್ಲಿ ನಾವು ನೋಡಿರ್ತಕ್ಕ ನೋಡ್ತಾ ಇರುವಾಗಲೇ ನಿಂಬು ಬೆಳೆದಿದ್ದೀವಿ, ಮಾವು ಇದೆ, ಸಿಲ್ವರ್ ಓಕು ಇದೆ. ಇದು ಮೂರೂ ಬೆಳೆಗೂ ಏನೇನು ಬೇಕು ಎಲ್ಲ ಸಮಗ್ರವಾಗಿ ಸಿಗ್ತಾ ಇದೆ. ಸೊ ಅದೇ ಡ್ರಿಪ್ ನೀರಲ್ಲೇ ಅದೇ ನಿಂಬುಗಳಿದೆ, ಅದೇ ಡ್ರಿಪ್ಪಲ್ಲೇ ಕೂಡ ಸಿಲ್ವರ್ ಓಕುನು ಬೆಳೀತಾ ಇದೆ. ಒಂದೇ ವಾಲು, ಒಂದೇ ನೀರು. ನಿಂಬುಗೆ ಅಂತ ನೀರು ಕೊಟ್ಟರೆ ಸಿಲ್ವರ್ ಓಕಿಗೆ ಹೋಗುತ್ತೆ, ಸಿಲ್ವರ್ ಓಕಿಗೆ ಅಥವಾ ಮಾವಿಗೆ ಅಂತ ಕೊಟ್ಟರು ಕೂಡ ನಿಂಬುಗೂ ನೀರು ಹೋಗುತ್ತೆ. ಸೊ ಇರೋ ನೀರಲ್ಲೇ ಮೂರು ಬೆಳೆ, ಉದಾಹರಣೆಗೆ ಮೂರು ಬೆಳೆ. ಇದು ನಾಲ್ಕನೇ ಬೆಳೆ ಕರಿಬೇವು ಕಾಣಿಸ್ತಾ ಇದೆಯಾ ನಿಮಗೆ ಅಲ್ಲಲ್ಲಿ?
ಹ್ಞೂ ಹೌದು ಹೌದು.
ಈಗ ನೋಡಿ ಸೀಸನ್ ಬಂತು, ಈಗ ಆ ನಲ್ವತ್ತು ರೂಪಾಯಿ ಕೆ ಜಿ, ಐವತ್ತು ರೂಪಾಯಿ ಕೆ ಜಿ ಅಂದರೂ ಕೂಡ ಕರಿಬೇವು ಮಾರು ಮಾರುತ್ತೆ.
ಹ್ಞೂ
ಇಲ್ಲೇ ತೋಟಕ್ಕೆ ಬಂದು ಕಟ್ ಮಾಡಿಕೊಂಡು ತೊಗೊಂಡು ಹೋಗೋ ಸಾಧ್ಯತೆಗಳು ತುಂಬ ಇದೆ. ಸೊ ಹೀಗೆ ಇದು ಐದನೇ ಬೆಳೆ, ಆರನೇ ಬೆಳೆ. ಈಗ ಇಲ್ಲಿ ಅಲ್ಲಿ ಹಿಂದ್ಗಡೆ ಪಪ್ಪಾಯ ಕಾಣ್ತಾ ಇದೆ ನಮಗೆ.
ಹ್ಞೂ Papaya, okay.
Papaya ಎಲ್ಲಿ ಕೂತಿದೆ? ನಿಂಬು ಬೆಳೆಯೋದಕ್ಕೆ ಬಿಟ್ಟಿದೆ, ಸಿಲ್ವರ್ ಓಕ್ ಜಾಗದಲ್ಲೂ ಕೂತಿಲ್ಲ, ನಿಂಬು ಬ ಜಾಗದಲ್ಲೂ ಕೂತಿಲ್ಲ, ಮಾವಿನ ಜಾಗದಲ್ಲೂ ಕೂತಿಲ್ಲ. ಪಪ್ಪಾಯ ಎಲ್ಲಿ ಕೂತಿದೆ? ಅದರದ್ದೇ ಒಂದು ಆ ಸ್ಪೇಸ್ ಇದೆ. ಹನ್ನೆರಡು ಬೈ ಹನ್ನೆರಡು ಆದಮೇಲೆ ಮತ್ತೆ ಜಾಗ ಇದೆಯಲ್ಲ, ಹನ್ನೆರಡು ಅಂತರದಲ್ಲಿ ಜಾಗ ಇದೆಯಲ್ಲ, ಅದರಲ್ಲಿ ಪಪ್ಪಾಯ ಇದೆ, ಪೇರು ಇದೆ, ಮತ್ತು ಸೀತಾಫಲಗಳಿದೆ, ತೆಂಗು ಆಯೋಜನೆ ಕೂಡ ಮಾಡಿದ್ವಿ. ಸೊ ಹನ್ನೆರಡು ಬೈ ಹನ್ನೆರಡು ಅಂದರೆ ಮತ್ತೆ ನಮ್ಗೆ ಆರು ಬೈ ಆರು ಸಿಗುತ್ತೆ. ಒಂದು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಅಂತರ ನೋಡಿದ್ರೆ ಆರು ಬೈ ಅಂತರ ಸಿಗುತ್ತೆ. ಸೊ ಎರಡು ಸಿಲ್ವರ್ ಓಕ್ ಮಧ್ಯದಲ್ಲಿ ಪಪ್ಪಾಯ ಹಾಕ್ಬೋದು, ಬಾಳೆ ಹಾಕಿದ್ವಿ.
ಹ್ಞೂ ಹ್ಞೂ
ನೀರು ನೀರಿನ ಅನಾನುಕೂಲ ಇರೋದ್ರಿಂದ ಬಾಳೆಗಳು ಎಷ್ಟೋ ಹೋಗಿದೆ. ಮತ್ತು ಈ ವರ್ಷ ಮಳೆ ಚೆನ್ನಾಗಾಗಿದೆ. ಮತ್ತು ಬ ಮತ್ತೆ ಹನ್ನೆರಡು ಬೈ ಹನ್ನೆರಡು ಅಂತರದಲ್ಲಿ ಏನು ಆರು ಬಡಿ ಆರು ಗ್ಯಾಪ್ ಸಿಗುತ್ತಲ್ಲ, ಆ ಗ್ಯಾಪಲ್ಲಿ ಮತ್ತೆ ಬಾಳೆ ನಾಟಿ ಮಾಡ್ತೀವಿ. ಹೀಗೆ ಸಿಲ್ವರ್ ಸೀತಾಫಲ ಅಂತ ಹೇಳಿದ್ನಲ್ಲ, ಹಣ್ಣಿನ ಗಿಡಗಳು, ನೆಲ್ಲಿ ಅಂತಿದೆ. ಸೊ ಅಂದರೆ ತುಂಬ ದೊಡ್ಡ ಮರಗಳಲ್ಲ, ಆದರೆ ಚಿಕ್ಕ ಮರಗಳು. ಪ್ಯಾಷನ್ ಫ್ರೂಟು ಕೂಡ ಇದರಲ್ಲಿ ಹಾಕ್ಕೋಬೋದು.
ಹ್ಞೂ ಹ್ಞೂ
ಆಮೇಲೆ ಸಿಲ್ವರ್ ಓಕ್ ಹೇಳಿದ್ನಲ್ಲ, ಇದಕ್ಕೆ ಕ್ರೀಪರ್, ಕಾಳುಮೆಣಸು ಬೆಳೆಯಿರೋ ಬೆಳೆದಿರೋ ಉದಾಹರಣೆಗಳು ಉದಾಹರಣೆಗಳೇನು ನಮ್ಮಲ್ಲಿ ಪ್ರಾತ್ಯಕ್ಷಿಕವಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಹ್ಞೂ ಹೌದು ಸರ್. ಹ್ಞೂ
ಈ ಕೊಪ್ಪಳಂಥ ಬಿಸಿಲಲ್ಲಿ, ಈ ಬಿಸಿಲಿನ ವಾತಾವರಣದಲ್ಲಿ ಕಾಳುಮೆಣಸು ಬಂದಿದೆ, ಅದಕ್ಕೆ ಉದಾಹರಣೆ ನಮ್ಮ ತೋಟ.
ಹ್ಞೂ ಹ್ಞೂ ಸರ್, ಈಗ ಪಂಚವ ಈ ಪಂಚತರಂಗಿಣಿಯನ್ನು ಆಯ್ಕೆ ಮಾಡ್ಕೊಳ್ಳೋದ್ರಿಂದ ನನಗೇನು ಲಾಭ ಇರುತ್ತೆ ಸರ್? ಇಲ್ಲಿ ಇದರಲ್ಲಿ ನಾನು ಲಾಭ ನೋಡೋದಾದರೆ ನನ್ನ ಭೂಮಿಗಾಗಿರ್ಬೋದು, ನನಗಾಗಿರ್ಬೋದು, ಏನು ಲಾಭ ಇರುತ್ತೆ ಸರ್?
ಈ ಈ ತುಂಬ ಒಳ್ಳೆಯ ಪ್ರಶ್ನೆ. ಪಂಚತರಂಗಿಣಿ ಈಗ ಸಾಮಾನ್ಯ ನಾವು ತೋಟಕ್ಕೆ ಹೋದರೆ ಏಕ ಬೆಳೆ ನೋಡಿರ್ತೀವಿ, ಹೌದಾ? ಸೊ ಏಕ ಬೆಳೆ ಮಾಡ್ತೀವಿ. ಏಕ ಬೆಳೆಯಲ್ಲಿ ಲಾಭ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಫಿಫ್ಟಿ ಫಿಫ್ಟಿ ಚಾನ್ಸ್ ಇರುತ್ತೆ, ಹೌದಾ? ಈಗ ಉದಾಹರಣೆಗೆ ಯಾವುದೋ ಒಂದು ತೋಟ ಮಾಡಿ, ನಿಂಬು ತೋಟನೂ ಮಾವಿನ ತೋಟನೂ ಮಾಡಿದ್ವಿ. ನಿಂಬು ಮಾವು ಸೀಸನಲ್ಲಿ ಬರುತ್ತೆ. ಯಾವಾಗ ಬರುತ್ತೆ? ಬೇಸಿಗೆ ಹೊರತುಪಡಿಸಿ ನಿಂಬು ಬರುತ್ತೆ, ಬೇಸಿಗೆ ವಾತಾವರಣದಲ್ಲಿ ಮಾವು ಬರುತ್ತೆ.
ಹ್ಞೂ
ಬೇಸಿಗೆಯಲ್ಲಿ ಮಾವು ಬಂತು, ಆಮೇಲೆ ಏನು ಮಾಡ್ತೀರಿ? ಖಾಲಿ ಬಿಡಬೇಕಾ ಹೊಲನ?
ಹೌದು.
ಇಲ್ಲಿ ನಾವೇನು ಮಾಡ್ತಾ ಇದ್ವಿ? ಸತತವಾಗಿ ಮುನ್ನೂರ ಅರವತ್ತೈದು ದಿನ ನಿಂಬು ಇದೆ. ಬೇಸಿಗೆ ವಾತಾವರಣ, ಬೇಸಿಗೆ ಸಮಯದಲ್ಲಿ ಬಂದರೆ ಮಾವು ಸಿಗುತ್ತೆ.
ಪಪ್ಪಾಯ ಮಳೆಗಾಲ ದಾಟಿ ಹೋಗ್ತಿರೋ ಅಷ್ಟೊತ್ತಿಗೆ ಪಪ್ಪಾಯ ಸಿಗುತ್ತೆ.
ಹ್ಞೂ
ಎಲೆ ಬಳ್ಳಿಗಳಿದೆ. ಬೇಸಿಗೆಯಲ್ಲಿ ಎಲೆ ಬಳ್ಳಿ ಮಾರಿದ್ರೆ ನೂರು ರೂಪಾಯಿಗೆ ಒಂದು ಚಟ್ಟಿ ಹೋಗುತ್ತೆ. ಅಂಥದ್ದೊಂದು ಸಾವಿರ ಚಟ್ಟಿ ಮಾರಿದ್ರು ಕೂಡ ಫ್ರೀಯಾಗಿ ಬೆಳೆದಿರತಕ್ಕಂಥ ಬೆಳೆ. ಸುಮ್ಮನೆ ಕಾಳಜಿ ಮಾಡಿ ನೀರು ಹಾಕಿ ಪೋಷಣೆ ಮಾಡಿದ್ವಿ ಅಷ್ಟೇ, ಬೆಳೆಯೋ ಬೆಳೆಯೋವರೆಗೂ ಅನುಕೂಲ ಮಾಡಿಕೊಟ್ರು ಅಷ್ಟೇ.
ಹ್ಞೂ ಹೌದು.
ಅದು ಬೇಕಾದಂಗೆ ಅದ್ರದ್ದು ಒಂದು ಆದಾಯ ಒದಗಿಸ್ಕೊಟ್ಬಿಡುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಕರಿಬೇವಿದೆ, ನಾವು ಕರಿಬೇವು ಒಂದೇ ಮಾಡಿದ್ದೀವ ತೋಟದಲ್ಲಿ, ಎಲ್ಲದ್ರ ಜೊತೆ ಕರಿಬೇವು ಬದುಕಿದೆ. ಸೊ ಕರಿಬೇವು ತಂದ ಆದಾಯ ತಾನು ಕೊಟ್ಟೇ ಹೋಗುತ್ತೆ.
ಹೌದು.
ಈಗ ಐವತ್ತು ರೂಪಾಯಿ ಲೆಕ್ಕ ಹಿಡಿಯೋದು ಬರೀ ಇಪ್ಪತ್ತು ರೂಪಾಯಿ ಅಂತ ಲೆಕ್ಕ ಹಿಡಿದ್ರು ಸುಮ್ಮನೆ ಒಂದು ಸಾಲ ಹಿಡಿದ್ರೆ ಐವತ್ತು ಕೆ ಜಿ ಆರಾಮಾಗಿ ತೊಗೊಂಬರ್ಬೋದು ನಾವು. ಐವತ್ತು ರೂಪಾಯಿ ಇಪ್ಪತ್ತು ರೂಪಾಯಿದಂಗೆ ಲೆಕ್ಕ ಹಾಕಿದ್ರು ಕೂಡ ಸಾವಿರ ರೂಪಾಯಿ ಬಂತು.
ಹ್ಞೂ ಹ್ಞೂ
ವಾರಕ್ಕೆ ಒಂದೇ ದಿನ ಕಟ್ ಮಾಡ್ತೀನಿ ಅಂದರೂ ಕೂಡ ಸಾವಿರ ರೂಪಾಯಿ ಕರಿಬೇವು ಕೊಡ್ತು. ಐವತ್ತೆರಡು ವಾರಗಳಿದೆ ಸರ್ ಒಂದು ವರ್ಷದಲ್ಲಿ, ಐವತ್ತೆರಡು ಸಾವಿರ ರೂಪಾಯಿ ಕರಿಬೇವು ಕೊಡ್ತು. ಮತ್ತು ನಿಂಬು ಇದೆಯಲ್ಲ, ಮತ್ತು ಬೇಸಿಗೆಯಲ್ಲಿ ಮಾವು ಬರುತ್ತೆ, ಮತ್ತು ಪಪ್ಪಾಯಗಳಂತೂ ಅದಕ್ಕೇನು ಅಡಿಷನಲ್ ಕಾಳಜಿ ಕೊಟ್ಟೇ ಇಲ್ಲ, ಪಪ್ಪಾಯಗಳು ಇದೆ.
ಹೌದು.
ಇದ್ರ ಜೊತೆ ಕಾಳು ಮೆಣಸು ಬರುತ್ತೆ, ಎಲೆ ಬಳ್ಳಿನೂ ಬರುತ್ತೆ. ಇಷ್ಟೆಲ್ಲ ಬೆಳೆಗಳ ಬಗ್ಗೆ ನಾವು ಮಾತಾಡೋದಕ್ಕೆ ಸಾಧ್ಯ ಇದೆ ಅಂದರೆ ಪಂಚತರಂಗಿಣಿ ಆಯೋಜನೆಯಿಂದ ಮಾತ್ರ ಸಾಧ್ಯ ಇದೆ. ಆಮೇಲೆ ಅದಕ್ಕೆ ಅಂತ ಎಕ್ಸ್ಟ್ರಾ ಕೇರು, ಎಕ್ಸ್ಟ್ರಾ ನೀರು ಕೊಡೋ ಅವಶ್ಯಕತೆಯೇ ಇಲ್ಲ.
ಹ್ಞೂ ಹ್ಞೂ
ಇರೋ ನಾವೇನು ಮ್ಯಾನೇಜ್ ಮಾಡ್ತಾ ಇದ್ವೋ ಇದೇ ನೀರೇ, ಇದೇ ಬೆಳೆಯಲ್ಲೇ, ಇದೇ ನೀರಾವರಿ, ಇದೇ ಗೊಬ್ಬರ ಅಥವಾ ಇನ್ನೊಂದು ನಾವೇನೇ ಕೊಡ್ಬೋದು, ಇದರಲ್ಲೇ ಎಲ್ಲ ಬೆಳೆಗಳು ಬಂದ್ಬಿಡುತ್ತೆ.
ಹ್ಞೂ
ಸೊ ಯಾಕೆ ಮಾಡ್ತಾ ಇದೀವಪ್ಪ ಅಂದರೆ ಮುನ್ನೂರ ಅರವತ್ತೈದು ದಿನವೂ ನಮಗೆ ಸತತವಾಗಿ ಇಲ್ಲೊಂದು ಆದಾಯ ಬರಬೇಕು, ಅದೇ ಈ ಮಾಡೆಲ್ ಉದ್ದೇಶ.
ಹ್ಞೂ ಈಗ ಆಯಿತು ಸರ್, ಈಗ ನಿಮ್ಮ ಈಗ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಇಲ್ಲಿ ಗಿಡಗಳನ್ನ ಹಾಕೊಂಡಿದ್ರ. ಈಗ ನಾನು ಹೊಸ್ದಾಗಿ ಒಂದು ಸಮಗ್ರ ಕೃಷಿನೋ ಅಥವಾ ಈ ಸಾವಯವ ಕೃಷಿನೋ ಮಾಡ್ಬೇಕಂದ್ರೆ ಯಾವ ಥರದ ಬೆಳೆಗಳು ನಾನು ಆಯ್ಕೆ ಮಾಡ್ಕೋಬೇಕು, ಹೇಗೆ ಆಯ್ಕೆ ಮಾಡ್ಕೋಬೇಕು ಸರ್ ನಾನು?
ಈಗ ಮೂಲತಃ ಪ್ರಶ್ನೆ ಎಲ್ಲರೂ ಮಾಡ್ತೀವಿ ಅಂತ ಹೇಳ್ತೀವಿ, ಎಲ್ಲರೂ ಕೃಷಿ ಮಾಡಬೇಕು ಅನ್ನೋ ಆಸೆಗಳು ತುಂಬ ಇದೆ, ಎಲ್ಲರಿಗೂ ಆಕಾಂಕ್ಷೆಗಳಿದೆ, ತುಂಬ
ಹ್ಞೂ ಹ್ಞೂ ಬನ್ನಿ ಸರ್. ಹ್ಞೂ
ಮಾಡಲೇಬೇಕು ಅನ್ನೋ ಒತ್ತಡದಲ್ಲಿ ಎಷ್ಟೋ ಜನ ಇದ್ದಾರೆ, ಮಾಡಲೇಬೇಕು ಅಂತ ಪ್ಯಾಷನೇಟಾಗಿ ಎಷ್ಟೋ ಜನ ಇದ್ದಾರೆ.
ಹೌದು ಹೌದು.
ಬಟ್ ಕೃಷಿ ಯಾಕೆ ಮಾಡ್ತೀವಿ ಅನ್ನೋದು ಮೊದಲನೇ ಪ್ರಶ್ನೆ.
ಹ್ಞೂ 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 ಹ್ಞೂ
ಆ ಪ್ರಶ್ನೆಗೆ ಉತ್ತರ ಕಂಡುಹಿಡ್ಕೊಳ್ಳಿ. ನೀವೇ ಯಾಕೆ ಕೃಷಿ ಮಾಡಬೇಕು? ಎಷ್ಟೋ ಜನ ಇದ್ದಾರಲ್ಲ ಕೃಷಿ ಮಾಡೋದಕ್ಕೆ, ಎಷ್ಟೋ ಜನ ಕನ್ವೆನ್ಷನಲ್ ಫಾರ್ಮರ್ ಇದ್ದಾರಲ್ಲ, ಕೆಮಿಕಲ್ ಸ್ಪ್ರೇ ಮಾಡ್ತಾರೆ, ಕಲರ್ ಕಲರ್ ಮಿಂಚಂಥ ಹಣ್ಣುಗಳು ಕೊಡ್ತಾರಲ್ಲ.
ಹ್ಞೂ.
ನಾವು ಕೃಷಿ ಮಾಡಿ ಸಾಧನೆ ಏನು ಮಾಡಬೇಕಾಗಿದೆ? ಈ ಪ್ರಶ್ನೆಗೆ ಉತ್ತರ ನಾವು ಕಂಡ್ಕೋಬೇಕು. ನಾವು ಕೃಷಿ ಮಾಡಬೇಕಾ, ನಾವೇ ಮಾಡಬೇಕಾ? ನಾವೇ ಮಾಡಬೇಕು ಅಂದರೆ ಯಾಕೆ ಮಾಡಬೇಕು? ಯಾರಿಗೋಸ್ಕರ ಮಾಡ್ತಾಯಿದ್ದೀವಿ, ಯಾಕೆ ಮಾಡ್ತಾಯಿದ್ದೀವಿ? ನಾವು ಎಲ್ಲರೂ ಮಾಡ್ತಾ ಇದ್ದಾರೆ ಅಂತ ನಾವು ಮಾಡ್ತೀವಾ? ಅಥವಾ ಎಲ್ಲರೂ ಮಾಡಲಿ ಆದ್ರೆ ನಾವು ಕೃಷಿ ಮಾಡ್ತೀವಿ, ನಾವು ಎದಕ್ಕೆ ಮಾಡ್ತೀವಿ? ನನ್ನ ಆಯ್ಕೆ ತೀರಾ ಸ್ಪಷ್ಟ. ನಾ ಯಾಕೆ ಕೃಷಿ ಮಾಡಬೇಕು ಅನ್ನೋದು ಮಾಡೋದಕ್ಕಿಂತ ಮೊದಲಿಂದನೂ ಸ್ಪಷ್ಟವಾಗಿದ್ದೀನಿ ನಾನು. ಯಾಕೆ ಕೃಷಿ ಮಾಡಬೇಕು? ನನಗೆ ಬೇಕು, ನನ್ನ ಕುಟುಂಬಕ್ಕೆ ಬೇಕು, ನನ್ನ ಮಕ್ಕಳಿಗೆ ಬೇಕು, ನನ್ನ ಬಂಧು ಬಾಂಧ ಬಾಂಧವರಿಗೆ ಬೇಕು, ಬಂಧು ಬಳಗಕ್ಕೆ, ಸ್ನೇಹಿತರಿಗೆ ಬೇಕು. ಎಲ್ಲರಿಗೂ ಆಪರ್ಚುನಿಟಿ, ಎಲ್ಲರಿಗೂ ಸ ಅವಕಾಶಗಳಿದ್ದರೂ ಕೂಡ ಅವ್ರು ಬಂದು ಮಾಡೋದಕ್ಕಾಗ್ತಾಯಿಲ್ಲ, ನಾನು ಮಾಡ್ತಾಯಿದ್ದೀನಿ. ಅದೇ ಒಂದು ಹೆಮ್ಮೆ ವಿಷಯ.
ಹ್ಞೂ. ಈ ಸಸ್ಯಗಳನ್ನ ಆಯ್ಕೆ ಯಾವ ಥರ ಮಾಡ್ಕೋಬೇಕು ಸರ್ ನಾನು?
ಈಗ ಏನು ಮಾ ಏನು ಯಾ ಯಾವ ಬೆಳೆ ಬೆಳಿತೀರಿ ಅನ್ನೋದ್ರ ಮೇಲೆ ಹೋಗುತ್ತೆ. ಈಗ ನೀವು ದಾಳಿಂಬೆ ಅಂತಲೇ ಮಾಡೋದಕ್ಕೆ ಹೋದರೆ ಏರ್ ಲೇಯರ್ ಮೆಥಡಲ್ಲಿ ಮಾಡೋರು ಗೂಟಿ ಕಟ್ಟಿರೋ ಸಸಿಗಳು ಸಿಗುತ್ತೆ. ಈ ಸಸ್ಯನ ಎಲ್ಲಿ ಆಯ್ಕೆ ಮಾಡ್ತೀರಾ? ಆದಷ್ಟು ರೋಗ ರಹಿತ ಪ್ರದೇಶದಿಂದ ಸಸಿ ತರೋದು ಉತ್ತಮ. ಇದನ್ನು ಬೀಜದಿಂದ ಮಾಡ್ತೀನಿ ಅಂದರೆ ನನಗೆ ಗೊತ್ತಿಲ್ಲ, ದಾಳಿಂಬೆ ಮಾಡ್ತಾರಿಲ್ಲೋ ಗೊತ್ತಿಲ್ಲ.
ಹ್ಞೂ
ಇಲ್ಲಿ ನೋಡಿ ಉದಾಹರಣೆ, ಒಳ್ಳೆ ಪ್ರಶ್ನೆ ಅದು ಕೂಡ.
ಹ್ಞೂ
ಈಗಿಲ್ಲಿ ಮಾವು ಇದೆ.
ಹ್ಞೂ
ಇದನ್ನು ನಾವು ಮಾವು ಹೇಗೆ ಆಯ್ಕೆ ಮಾಡಿದ್ವಪ್ಪ ಅಂದರೆ, ನಲವತ್ತು ನಲವತ್ತೈದು ವರ್ಷ ಹಳೇ ಮಾ ಜವಾರಿ ಮಾವಿನ ಗಿಡಗಳನ್ನು ಹುಡುಕಿ ಈ ಭಾಗದಲ್ಲಿ ಈ ಜಾಗ ಜ ಜಾಗದಲ್ಲಿ ನಾಲ್ಕರಿಂದ ಐದು ಗೊಟ್ಟುಗಳು ಹಾಕಿದ್ವಿ. ಯಾವಾಗ? ಎರಡು ಸಾವಿರದ ಹದಿನೇಳು ಆಗಸ್ಟ್ ತಿಂಗಳಲ್ಲಿ ಹಾಕಿದ್ವಿ, ಮಳೆಗಾಲದಲ್ಲಿ. ಅವು ಮೊಳಕೆ ಹೊಡೆದು ಸಸಿಯಾಗಿ ಬಂದು ಅದಕ್ಕೆ ಏನು ಮಾಡಿದ್ವಿ, ಆ ಗ್ರಾಫ್ಟಿಂಗಿಗೆ ಪೆನ್ಸಿಲ್ ಸೈಜ್ ಅಂತ ಹೇಳ್ತೀವಿ. ಆ ಪೆನ್ಸಿಲ್ ಸೈಜ್ ಬಂದಾಗ ಅದನ್ನು ಕಟ್ ಮಾಡಿ ಗ್ರಾಫ್ಟಿಂಗ್ ಮಾಡಿದ್ವಿ. ಏನು ಗ್ರಾಫ್ಟಿಂಗ್ ಮಾಡಿದ್ವಿ, ಯಾವ್ದು ಗ್ರಾಫ್ಟಿಂಗ್ ಮಾಡಿದ್ವಿ ಅಂದರೆ ಅದೇ ಮತ್ತೆ ಯಾವ ಬೆಳೆ ಬೇಕಿಲ್ಲಿ, ಓಕೆ ನಮ್ಮ ಭಾಗದಲ್ಲಿ ಕೇಸರ್ ಬರುತ್ತೆ ಅಂತ ನಮಗೆ ಗೊತ್ತಾಯಿತು. ಓಕೆ, ಕೇಸರ್ ತುಂಬ ಚೆನ್ನಾಗಿ ಬರುತ್ತೆ, ಕೇಸರ್ ಗ್ರಾಫ್ಟಿಂಗ್ ಮಾಡಿದ್ವಿ. ಇದು ಸೀಸನಲ್ಲಿ ಬರುತ್ತೆ, ಆಫ್ ಸೀಸನಲ್ಲಿ ಬರುತ್ತೆ. ಅಂದರೆ ಎಲ್ಲ ಮೇ ಜೂನಲ್ಲಿ ಆದಮೇಲೆ ಕೂಡ ಆಗಸ್ಟ್ವರೆಗೂ ಪುನಸ್ ಅಂತ ಒಂದು ತಳಿ ಬರುತ್ತೆ, ಆ ತಳಿನೂ ಒಂದಿಷ್ಟು ಮಾಡಿದ್ವಿ. ಕೇಸರು, ಪುನಸು, ಮಲ್ಲಿಕ, ಮಲಗೋಬ, ಹೀಗೆ ಮೇಜರ್ ಮೇಜರಾಗಿ ಕೇಸರ್ ಮಾಡಿ ಒಂದಿಷ್ಟು ಪುನಸು ಮಾಡಿ ಮತ್ತು ಬೇರೆ ಬೇರೆ ತಳಿಗಳನ್ನು ಕೂಡ ಇಲ್ಲಿ ಆಯೋಜನೆ ಮಾಡಿದ್ವಿ. ಇದನ್ನು ಹೇಗೆ ಮಾಡಿದ್ದೀವಿ ಅಂತ ಕೇಳಿದ ಪ್ರಶ್ನೆ, ವಾಟೆ ಹಾಕಿದ್ವಿ, ಗೊಟ್ಟ ಹಾಕಿದ್ವಿ, ಬೀಜದಿಂದ ಮೊಳಕೆ ಬಂತು, ಮೊಳಕೆ ಬಂದು ತಾಯಿ ಬೇರು ನೀರು ಎಲ್ಲಿ ಸಿಗುತ್ತೋ ಅಲ್ಲಿವರೆಗೂ ಹೋಗಿ ಸೆಟ್ಲ್ ಆಗುತ್ತೆ. ಸೆಟ್ಲ್ ಆದಮೇಲೆ ಒಂದು ಜೂನ್, ಜುಲೈ ಅಥವಾ ಅಕ್ಟೋಬರ್ ಈ ತಿಂಗಳಲ್ಲಿ ನಾವು ಕಸಿ ಮಾಡಬೇಕು. ಹೀಗೆ ಈ ಸಸಿಗಳು ನಿಲ್ಲೋದಕ್ಕೆ ಅಂದರೆ ನಮ್ಮಲ್ಲಿ ಒಂದು ಎಂಬತ್ತು ಮಾವಿನ ಸಸಿಗಳಿದೆ. ಸಸಿಗಳು ವಾಟೆಯಿಂದ ಹೊರಗೆ ಬಂದು ಅವು ಈ ರೂಪ ತಾಳೋದಕ್ಕೆ ಸತತವಾಗಿ ಮೂರು ಬಾರಿ ಅಂದರೆ ಎರಡು ವರ್ಷ ಮತ್ತು ಒಂದು ಸೀಸನಲ್ಲಿ ಅಂದರೆ ಎರಡು ಒಂದೂವರೆ ವರ್ಷದಲ್ಲಿ ಆ ಜೂನ್, ಅಕ್ಟೋಬರ್ ಮತ್ತು ಜೂನಲ್ಲಿ ಗ್ರಾಫ್ಟಿಂಗ್ ಮಾಡಿಸಿದ್ವಿ. ಅಂದರೆ ಫೇಲ್ಯೂರ್ ತುಂಬ ಇರುತ್ತೆ. ನರ್ಸರಿಲಿ ಬೆಳೆಯೋದೇ ಬೇರೆ, ಈ ವಾತಾವರಣದಲ್ಲಿ ಬೆಳೆಯೋದೇ ಬೇರೆ. ಇಲ್ಲಿ ಡೈಬ್ಯಾಕ್ ಅದು ಗ್ರಾಫ್ಟಿಂಗ್ ಫೇಲ್ಯೂರ್ ಆಗೋದೇ ಆಗ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಇಲ್ಲಿ ನಾವು ಅದನ್ನು ಗ್ರಾಫ್ಟಿಂಗು ಸತತವಾಗಿ ಮೂರು ಬಾರಿ ಮಾಡಿಸಿದ್ವಿ. ಅಂದರೆ ಎಲ್ಲೆಲ್ಲಿ ಫೇಲ್ ಆಗಿದೆ ಅಲ್ಲಿ ಇನ್ನೊಂದು ಬಾರಿ, ಮತ್ತು ಸೆಕೆಂಡ್ ಟೈಮು ಫೇಲ್ ಆದಲ್ಲಿ ಮೂರನೇ ಬಾರಿ ಮಾಡಿದ್ವಿ. ಸೊ ಇದನ್ನು ಯಾಕೆ ಮಾಡಿದ್ವಿ ಅಂದರೆ ನಮಗೆ ತಾಯಿ ಬೇರು ಭದ್ರವಾಗಿ ನಮ್ಮ ಭೂಮಿಯಲ್ಲೇ ಉಳಿತು, ಯಾವ ನರ್ಸರಿ ಪಾಕೆಟಲ್ಲೂ ಬೆಳಿಲ್ಲ, ಎಲ್ಲೂ ಕಾಯಿಲ್ ಆಗಲಿಲ್ಲ. ಆಮೇಲೆ ನಮಗೆ ಭರವಸೆ ಇರತಕ್ಕಂಥ ರೋಗರಹಿತ ಗಿಡಗಳಿಂದಲೇ ತೊಗೊಂಬಂದಿರೋ ವಾಟೆಗಳು. ಹಾಗಾಗಿ ಇದರದ್ದು ಭದ್ರ ಬುನಾದಿ ಹಾಕಿದ್ವಿ. ಇದ್ರದ್ದು ಅಂದಾಜು ನನ್ನ ನನ್ನ ಕಾಲಕ್ಕೆಲ್ಲ, ನನ್ನ ಮೊಮ್ಮಕ್ಕಳ ಕಾಲಕ್ಕೂ ಕೂಡ ಈ ಬೆಳೆಗಳು ಇಷ್ಟೇ ಸದೃಢವಾಗಿ ಕೂತಿರ್ತವೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಗ್ರಾಫ್ಟಿಂಗ್ ಮಾಡಿದ್ದೀವಿ.
ಹ್ಞೂ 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 ಇಲ್ಲಿ ಗ್ರಾಫ್ಟಿಂಗ್ ಮಾಡಿರೋದು ಸರ್.
ಇದು ಇದು ಏನು ಕಾಣ್ತಾ ಇಲ್ಲ, ಇದು ಇದು ವಿ ಶೇಪಲ್ಲಿ ಕಾಣ್ತಾ ಇದೆ, ಇಲ್ಲಿ ಗ್ರಾಫ್ಟಿಂಗ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ
ಇದು ಮೇಲ್ಗಡೆದು ಏನಿದೆಯಲ್ಲ ನಾವು ಆಯ್ಕೆ ಮಾಡಿರೋ ಸಿಯೋನ್ ಕಡ್ಡಿದು ಬೆಳೆ ಬೆಳೆದಿರೋದು.
ಮಲ್ಗೋಬದು. ಹ್ಞೂ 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 ಹ್ಞೂ
ಸೊ ಇದೇ ಥರನೇ ಯಾವ ಮಾವಿನ ಗಿಡಗಳು ಏನು ಕಾಣ್ತಾ ಇದೆಯಲ್ಲ, ಎಲ್ಲ ಮಾವಿಗೂ ಇದೇ ಮೆಥಡೇ ನಾವು ಬಳಸಿದ್ದೀವಿ.
ಹಾಂ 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 ಹ್ಞೂ ಹ್ಞೂ
ಎರಡನೇದು ನಿಂಬು. ನಿಂಬು ಬಿಜಾಪುರದಲ್ಲಿ, ಬಿಜಾಪುರ ಇಂಡಿ ತಾಲೂಕಲ್ಲಿ ರಾಜಶೇಖರ್ ನಿಂಬರಿಗೆ ಅಂತ ಹೇಳಿ ತುಂಬ ಹಳೆ, ತುಂಬ ಹಿರಿಯ ನೈಸರ್ಗಿಕ ಕೃಷಿಕರಿದ್ದಾರೆ. ಸೊ ಅವ್ರ ಹತ್ರ ಬೀಜದಿಂದ ಮಾಡಿರ್ತಕ್ಕಂಥ ಕಾಗಜ ನಿಂಬು ಸಸಿನೇ ತೊಗೊಂಡು ಹಾಕಿದ್ವಿ. ಸೊ ಇವೆಲ್ಲ ನಮ್ಗೆ ಎರಡೂವರೆ ವರ್ಷದಲ್ಲೇ ಎಷ್ಟೋ ಗಿಡಗಳು ಹೂವು ಕಾಯಿ ಕೊಡೋದಕ್ಕೆ ಶುರು ಮಾಡಿದ್ವು. ನಾಲ್ಕನೇ ವರ್ಷದಿಂದ ಅಂತೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಗಿಡಗಳು ಕಾಯಿ ಕೊಡ್ತಿವೆ.
ಈಗ ನಾನು ಸಮಗ್ರ ಕೃಷಿ ಮಾಡ್ಕೊಂಡಾಗೆ ನನಗೆ ಇಲ್ಲಿ ತುಂಬ ಸಸ್ಯಗಳಿರ್ತವೆ. ಆ ನೀರಾವರಿ ವ್ಯವಸ್ಥೆ ನಾನು ಹೆಂಗೆ ಮಾಡ್ಕೋಬೇಕು ಸರ್? ಯಾವ ರೀತಿ ನೀರು ಕೊಟ್ಕೋಬೇಕು ಸರ್? ನಾನು ಹರಿ ಹರಿಸೋದು ಬೆಟರೋ ಅಥವಾ ನೀನು ನಾನು ಹನಿ ನೀರಾವರಿ ಮಾಡ್ಕೊಳ್ಳೋದು ಬೆಟ್ರೋ ಅಥವಾ ಸ್ಪ್ರಿಂಕ್ಲರ್ ಮಾಡ್ಕೊಳ್ಳೋದು ಬೆಟ್ರೋ, ಯಾವ ಥರದ ಪದ್ಧತಿ ಬೆಟರ್ ಸರ್ ನನಗೆ?
ಮೊದಲನೇದು ತೋಟ ಮಾಡುವಾಗ ಮಳೆಗಾಲದಲ್ಲಿ ಮಾಡೋದು ಅತ್ಯುತ್ತಮ. ಹಾಗಾಗಿ ನಾವು ಜುಲೈ ಮತ್ತು ಆಗಸ್ಟ್ ಎರಡು ತಿಂಗಳಲ್ಲಿ ಪ್ಲಾಂಟೇಷನ್ ಮಾಡ್ಕೊತ ಬಂದ್ವಿ, ಒಂದನೇದು. ಎರಡನೇದು, ನಾವು ಯಾವ ಥರ ಸಸಿಗಳು ತೊಗೊಂಬಂದ್ವಿ, ಅತಿಯಾಗಿ ಕಾಳಜಿ ವಹಿಸಿ ನರ್ಸರಿಲಿ ಬೆಳೆದಿರತಕ್ಕಂಥ ಸಸಿಗಳಂತೂ ತರಲೇ ಇಲ್ಲ. ಇದಂತೂ ಬೀಜದಿಂದ ತಂದು ಬೀಜದಿಂದ ಮಾಡಿರ್ತಕ್ಕಂಥ ಅದು ಗೊತ್ತು, ಎಲ್ಲಿ ನೀರು ಸಿಗುತ್ತೆ ಅಂತ ಗೊತ್ತು, ಮಳೆಗಾಲದಲ್ಲಿ ಹೇಗೆ ಬೆಳೆ ಬೆಳಬೇಕು ಬೆಳಿಬೇಕು ಅನ್ನೋದು ಗೊತ್ತು. ಹಾಗಾಗಿ ಇದು ಬೀಜದಿಂದ ಮಾಡಿದ್ವಿ. ಆಮೇಲೆ ಬೀಜದಿಂದ ಮಾಡಿರೋ ಕಾಗಜ ನಿಂಬು ತೊಗೊಂಬಂದ್ವಿ. ಈಗ ಇಲ್ಲಿ ಕಾಣ್ತಾ ಇದೆ ನೋಡಿ ಸಿಲ್ವರ್ ಓಕ್, ಇದು ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಬೆಳೆದಂಥ ಸಸಿಗಳು.
ಹ್ಞೂ ಹ್ಞೂ
ಮೊದಲನೇದು ಸಸಿ ಆಯ್ಕೆ ಮಾಡುವಾಗ ಓಕೆ, ನೀರಿಲ್ಲ ಅಂದರೂ ಕೂಡ ಸರ್ವೈವ್ ಆಗ್ತಾವ, ಬೆಳಿತಾವ, ಭೂಮಿಯಲ್ಲಿ ಪ್ರಾಣ ಹಿಡ್ ಜೀವ ಹಿಡ್ಕೊಂಡು ಉಳಿತಾವ ಅನ್ನೋ ಮೊದಲನೇ ಪ್ರಶ್ನೆಗೆ ಉತ್ತರ ಯಾವ್ಯಾವ ಸಸಿಗಳು ಕೊಡುತ್ತೋ ನಮ್ಮ ಯೋಜನೆಯಲ್ಲಿ ನಮ್ಮ ಪ್ಲಾನಿಂಗಲ್ಲಿ ಇರ್ತಕ್ಕಂಥ ಯಾವ್ಯಾವ ಸಸಿಗಳು ಸಿಕ್ಕೋ ಅಲ್ಲಿ ಅಲ್ಲಿ ಹೋಗಿ ಆ ಸಸಿಗಳು, ಇದು ತುಂಬ ದೂರದಿಂದ ತೊಗೊಂಬಂದ್ವಿ ನಾವು. ಸಿಲ್ವರ್ ಓಕಿಲ್ ನಮ್ಮಲ್ಲಿ ನಮ್ಮ ಸ ಫಾರೆಸ್ಟ್ ನರ್ಸರಿಲಿ ಸಿಗಲಿಲ್ಲ. ಮತ್ತೆ ಪರಿಚಯದವ್ರಿಗೆ ಕೇಳಿ, ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರಿಗೆ ಕೇಳಿ, ಬೇರೆ ಎಲ್ಲಿ ಯಾವ ತಾಲೂಕಲ್ಲಿದೆ ನೋಡಿಕೊಂಡು ಅಲ್ಲಿಂದ ಎರಡು ಸಾವಿರ ಸಸಿ ಸಿಲ್ವರ್ ಓಕ್ ತೊಗೊಂಬಂದ್ವಿ. ಇವೆಲ್ಲ ಮೂರು ರೂಪಾಯಿ ಕೊಟ್ಟು ತೊಗೊಂಬಂದ್ವಿ ಸಸಿ. ಇಲ್ಲಿ ಹಾಕುವಾಗ ನಾವು ಹತ್ತು ರೂಪಾಯಿ ಖರ್ಚು ಮಾಡಿದ್ರೆ ಹದಿಮೂರು ರೂಪಾಯಿಗೆ ಒಂದು ಸಸಿ ಸ್ಟ್ಯಾಂಡಿಂಗ್ ಇದೆ.
ಮೂರು ರೂಪಾಯಿ. ಹ್ಞೂ ಹ್ಞೂ
ಇವತ್ತಿದ್ರ ಬೆಲೆ ಬರೀ ಕಟ್ಟಿಗೆ ಅಂತ ನೋಡಿದ್ರು ಕೂಡ ಐನೂರು ರೂಪಾಯಿ ಒಳಗಿಲ್ಲ ಇದು.
ಹ್ಞೂ
ಮೊನ್ನೆ ಏಪ್ರಿಲ್ ಏಪ್ರಿಲಲ್ಲಿ ಒಂದು ಎರಡು ನೂರು ಗಿಡ ಸ ಸ ಮಾರಿದ್ವಿ. ದಪ್ಪ ಇರೋದು, ಒಂದಿಷ್ಟು ನೆರಳು ಒಂದಿಷ್ಟು ಜಾಸ್ತಿ ಆಗಲಿ ಒಂದನೇದು. ಎರಡನೇದು ಡೆನ್ಸಿಟಿ ಜಾಸ್ತಿ ಆಗುತ್ತೆ, ಯಾಕಂದರೆ ಸಾಲಿಂದ ಸಾಲಿಗೆ ಆರು ಬೈ ಮಾಡಿ ಆರು ಬೈ ಆರು ಮಾಡಿದ್ರು ಡೆನ್ಸಿಟಿನೂ ಜಾಸ್ತಿ ಆಯಿತು. ಸೊ ಕಾಳು ಮೆಣಸು ಮಾಡಬೇಕು ಅಂಥೇಳಿ ಆಮೇಲೆ ಕಾಳು ಮೆಣಸು ಮಾಡಿದ್ಮೇಲೆ ತೆಗಿಯೋಕೆ ಬರಲ್ಲ ಅಂದ್ಕೊಂಡು ಕೆಲವೊಂದೆಲ್ಲ ಸೆಲೆಕ್ಟ್ ಮಾಡಿ ಒಂದು ಎರಡು ನೂರು ಗಿಡ ಕೊಟ್ವಿ. ಒಂದು ಗಿಡಕ್ಕೆ ಐನೂರು ರೂಪಾಯಿ ಸಿಕ್ತು, ಸಂತೋಷ, ಒಂದು ಲಕ್ಷ ರೂಪಾಯಿ ಬಿಲ್ ಬಂತು. ಇದಕ್ಕೆ ನಾವೇನು ಮಾಡಿದ್ವಿ, ಇದನ್ನು ನಾವು ಬೆಳೆಸಲೇ ಇಲ್ಲ. ನಾವು ಬೆಳೆಸಿದ್ದು ನಿಂಬು ಮಾವು. ನನಗೆ ಆರು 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 ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಆದಾಯ ಕೊಟ್ಬಿಡ್ತು. ನಾನು ಬಯಸೂ ಇರಲಿಲ್ಲ ಇದರಲ್ಲಿ. ನಾನು ಬಯಸ್ತಾ ಇದ್ದಿದ್ದು ಬರೀ ಸಿಲ್ವರ್ ಓಕಿಲ್ಲ.
ಹ್ಞೂ ಬರೀ ಸಿಲ್ವರ್ ಓಕಿಂದ.
ನಾನು ಬಯಸಿದ್ದೇನು, ನಿಂಬು ಬರಬೇಕು, ಮಾವು ಬರಬೇಕು, ಅದು ಬರ್ತಾಯಿದೆ.
ಹ್ಞೂ
ಅದ್ರ ಜೊತೆ ಕರಿಬೇವು ಬೆಳೀತಾ ಇದೆ, ಅದ್ರ ಜೊತೆ ಸಿಲ್ವರ್ ಓಕು ಬಂತು. ಇದನ್ನು ಕಟ್ ಮಾಡ್ಕೊಂಡು ಇದು ಒಂದು ಆದಾಯನೂ ತಂದುಕೊಡ್ತು.
ಈಗ ಕೆಲವೊಬ್ರು ಈಗ ಕೃಷಿ ಅಂತ ಬಂದ ತಕ್ಷಣಕ್ಕೆ ಏನು ಮಾಡ್ತಿದ್ದಾರೆ, ನನ್ನ ಕೃಷಿಯಿಂದ ಏನು ಲಾಭ ಬರುತ್ತೆ ಅಂತ ನಿರೀಕ್ಷೆ ಮಾಡ್ತಾರೆ. ನಿಮ್ಮ ಪ್ರಕಾರ ಲಾಭ ಬೆಟರು ಅಥವಾ ಭೂಮಿನ ನಾನು ಹದ ಮಾಡೋದು ಬೆಟರಾ ಸರ್?
ಮೊದಲನೇದು ಆಯ್ಕೆ ಮಾಡೋ ವ್ಯಕ್ತಿ ಚೆನ್ನಾಗಿರ್ಬೇಕು, ಅವನು ಸರ್ವೈವ್ ಆಗಬೇಕು. ಅಂದರೆ ಅವನ ಜೀವನ ಮಾಡೋದಕ್ಕೆ ಒಂದು ಉಪಕಸುಬು ಅನ್ನೋದು ಬೇಕು. ಸೊ ಅವನು ಏನು ಆಯ್ಕೆ ಮಾಡಿದ್ದಾನೆ, ಬೇರೆ ಜಾಬು ಅಥವಾ ಇನ್ನೊಂದು ನೌಕರಿನೋ ಅಥವಾ ಉದ್ಯಮ ಉದ್ಯಮ ಇಟ್ಕೊಂಡು ಕೃಷಿ ಮಾಡ್ತಾ ಇದ್ದಾನ ಅಥವಾ ಕೃಷಿನೇ ಉದ್ಯಮ ಮಾಡ್ತಾ ಇದ್ದಾನ. ಸೊ ಇದು ಆಯ್ಕೆ ತುಂಬ ಮುಖ್ಯ. ಮೂಲತಃ ಕೃಷಿ ಕುಟುಂಬಗಳು ಮಾಡೋ ಕೃಷಿಗೂ ತೋಟಗಾರಿಕೆ ಏನು ಮಾಡ್ತಾರೆ ಅವ್ರಿಗೂ ವ್ಯತ್ಯಾಸ ಇದೆ. ತೋಟಗಾರಿಕೆ ಇವತ್ತೇನು ಕನ್ವೆನ್ಷನಲ್ ಫಾರ್ಮರ್ ಅಂತ ಏನು ಹೇಳ್ತೀವಿ, ಅವರು ತೋಟಗಾರಿಕೆಗೆ ಯಾಕೆ ಬರ್ತಾರೆ? ಕೆಲವೊಂದೆಲ್ಲ ಉತ್ತರ ಪಬ್ಲಿಕಲ್ಲಿ ಹೇಳದಿರತಕ್ಕಂಥ ಉತ್ತರಗಳು ಎಷ್ಟೋ ಇದ್ದಾವೆ. ಪ್ರಶ್ನೆಗಳಿಗೆ ಅವ್ರು ಉತ್ತರ ಕಂಡುಕೊಂಡು ಕೃಷಿಗೆ ಬಂದಿರ್ತಾರೆ. ಏನು ಟ್ಯಾಕ್ಸ್ ಬೆನಿಫಿಟ್ಟು, ಸಬ್ಸಿಡಿನೋ ಅಥವಾ ಬ್ಲ್ಯಾಕ್ ಮನಿ ಕನ್ವರ್ಟ್ ಮಾಡೋದಕ್ಕೂ ಇನ್ನು ಎಷ್ಟೋ ಉದ್ದೇಶಗಳಿಂದ ಬಂದಿರ್ತಾರೆ, ನಂಗೆ ಗೊತ್ತಿಲ್ಲ ಅದು. ಯಾಕೆ ಆಯ್ಕೆ ಮಾಡ್ತೀವಿ ಕೃಷಿನ? ಕೃಷಿ ಅನ್ನೋದು ಉದ್ಯಮ ಅಲ್ಲ. ನನ್ನ ಪ್ರಕಾರ ಕೃಷಿ ಅನ್ನೋದು ಉದ್ಯಮ ಅಲ್ಲ, ಅದು ಒಂದು ಜೀವನ ಶೈಲಿ. ಈ ದಿಕ್ಕಿಂದ ನೋಡಿದ್ರೆ ಕೃಷಿಯಿಂದ ಏನು ನಾವು ನಿರೀಕ್ಷೆ ಮಾಡ್ತಾ ಇದೀವಿ ಅನ್ನೋದಕ್ಕೆ ಒಂದು ಮಿತಿ ಬರುತ್ತೆ. ಉದ್ಯಮ ಉದ್ಯಮ ಮಾಡಲೇಬೇಕು ಅಂದರೆ ಒಂದು ಹತ್ತು ಲಕ್ಷ ಬಂಡವಾಳ ಹಾಕಿ ಒಂದು ಅಂಗಡಿ ಓಪನ್ ಮಾಡೋಣ, ಹಾರ್ಡ್ವೇರ್ ಅಂಗಡಿನೋ ಮಾಡೋಣ, ಪೇಂಟ್ ಅಂಗಡಿನೋ ಮಾಡೋಣ, ಪ್ಲಂಬಿಂಗ್ ಸರ್ವಿಸ್ ಆದರೂ ಕೊಡೋಣ, ಏನು ನೂರಾರು ಅವಕಾಶಗಳಿದೆ. ಉದ್ಯಮನೇ ಮಾಡಬೇಕು. ಉದ್ಯಮ ಮಾಡೋರು ಬಂಡವಾಳ ಇಲ್ಲಿ ಯಾಕೆ ಹಾಕಬೇಕು? ಬಿಡಿ, ಬಡವ ಇದ್ದಾನೆ, ಈಗಲೂ ಅರ್ಕಲಂಗಿ ಅರ್ಕಲ್ ಪಂಚೆ ಹಾಕೊಂಡು ಮಾಡೋನಿದ್ದಾನೆ, ಅವ್ನಿಗೆ ಬಿಟ್ಟುಬಿಡಿ, ನೆಮ್ಮದಿಯಿಂದ ಅವ್ನು ಮಾಡ್ತಾನೆ. ಉದ್ಯಮ ಮಾಡಬೇಕು ಅಂತ ಉದ್ದೇಶ ಇರೋರು ಕೃಷಿಗೆ ಯಾಕೆ ಬರ್ತೀರ? ಅವ್ರು ಬರೋದು ಬೇಕೇ ಆಗಿಲ್ಲ.
ಬೇರೆ ಥರ ಜಾಬ್ಗಳನ್ನ ಆಯ್ಕೆ ಮಾಡ್ಕೋಬೋದು.
ಅವ್ರು ಬರೋದು ದಯಮಾಡಿ ಬರಬೇಡಿ.
ಹ್ಞೂ
ನೀವು ಬಂದರೆ ಅಲ್ಲಿಂದ ಬಂಡವಾಳ ಹಾಕ್ತೀರಿ, ಬಂಡವಾಳ ತೆಗೆಯೋ ಪ್ರಯತ್ನ ಪಡ್ತೀರಿ. ಅದರಿಂದ ಏನು ಮಾಡ್ತಾಯಿದ್ದೀರಿ ನೀವು? ಬೇಡದೇ ಇರೋ ಕೆಮಿಕಲ್ಲು, ಬೇಡದೇ ಇರೋ ಫರ್ಟಿಲೈಸರು, ಬೇಡ ಅಂದರೂ ಭೂಮಿ ಬೇಡ ಅಂದರು, ಸಸಿಗಳು ಬೇಡ ಅಂದು ವಾಂತಿ ಮಾಡ್ತಾಯಿದ್ರು ಕೂಡ ನೀವು ಕೊಡ್ತೀರಿ, ನಿಮಗೆ ಗೊತ್ತಿಲ್ಲ.
ಹ್ಞೂ
ದಯಮಾಡಿ ಅದನ್ನು ಮಾಡಿಬಿಡಿ, ರೈತನಿಗೆ ಬಿಡಿ.
ಹ್ಞೂ ಹ್ಞೂ
ಅವ್ನು ತನ್ನ ಕೈಲಾದ ಶ್ರಮ ಹಾಕಿ ಅವನೇನೋ ಬೆಳಿತಾನಲ್ಲ, ಅದನ್ನು ತಿಂದ್ಕೊಂಡು ಅವ್ನು ಖುಷಿಯಾಗಿ ಕೊಡ್ತಾನಲ್ಲ, ಅದನ್ನು ತಿಂದ್ಕೊಂಡು ಆರಾಮಾಗಿ ಬದುಕೊಂಡಿರ್ಬೋದು ನಾವು.
ಹ್ಞೂ ಹ್ಞೂ
ಉದ್ಯಮ ಅಂತ ದಯಮಾಡಿ ಕೃಷಿಗೆ ಬರೋದಕ್ಕೆ ಯಾರಾದರೂ ಬರೋ ಬರಬೇಕು ಅಂತಿದ್ರೆ ಉದ್ಯಮ ಅಂದ್ಕೊಂಡು ಬರಬೇಕು.
ಹ್ಞೂ ಹ್ಞೂ
ಜೀವನ ಬೇಕಾ, ಅದರಲ್ಲೊಂದು ಸಂತೋಷ ನೆಮ್ಮದಿ ಬೇಕಾ, ಬನ್ನಿ. ನಾನು ಹೇಳಿದ್ನಲ್ಲ, ಬರೀ ಕರಿಬೇವಿಂದ ಹೇಳಿದೆ ಐವತ್ತೆರಡು ಸಾವಿರ ರೂಪಾಯಿ ಉದಾಹರಣೆ ಹೇಳ್ಬಿಟ್ಟೆ. ಆದಾಯ ಇದೆ.
ಹ್ಞೂ
ನಿಂಬುದು ನಿಂಬುದು ಬೇರೆ ಆದಾಯ ಇದೆ, ಸೀತಾಫಲದ ಬೇರೆ ಆದಾಯ ಇದೆ, ನುಗ್ಗೆ ಬೆಳೆದಿದ್ದೀರಿ ಸಮಗ್ರ ಕೃಷಿಲಿ ಅದರದ್ದು ಬೇರೆ ಆದಾಯ ಇದೆ. ಎಲ್ಲದೂ ಸಮಗ್ರವಾಗಿ ನೋಡಿದ್ರೆ ನಮ್ಮದೊಂದು ಅಚ್ಚುಕಟ್ಟಾದ ಆದಾಯ ಇದೆ. ನಮ್ಮ ಕೃಷಿ ನಮ್ಮ ಕೃಷಿ ನಮ್ಮ ಜೀವನಕ್ಕೆ, ಒಂದು ಕುಟುಂಬದ ಜೀವನಕ್ಕೆ ಏನು ಬೇಕೋ ಅದಿದೆ.
ಹ್ಞೂ ಹೌದು ಹೌದು. ಹ್ಞೂ
ಆದರೆ ಲಕ್ಸುರಿಗೆ ಇಲ್ಲ ಇದರಲ್ಲಿ, ಲಕ್ಸುರಿಗೆ ಬೇಕಾಗಿರೋ ಇನ್ಕಮ್ ಇಲ್ಲ.
ಹೌದೌದು ಹೌದೌದು ಹೌದೌದು
ಇಲ್ಲಿಗೆ ಬೇಕಾಗಿರೋ ಜೀವನ ಮಾಡಿಸೋ ನಡೆಸೋದಕ್ಕೆ ಏನು ಬೇಕು? ಉತ್ತಮವಾದ ಗಾಳಿ, ಉತ್ತಮವಾದ ಆಹಾರ, ಪರಿಸರ, ಹೌದಾ, ನೆಮ್ಮದಿ, ಇದೇನು ಬೇಕು ಅದು ಮಾತ್ರ ಇಲ್ಲಿ ಸಿಗುತ್ತೆ. ಆದಾಯ ಅಂತ ಇಲ್ಲಿ ಬರಬೇಡಿ, ಆದರೆ ಜೀವನಕ್ಕೆ ಬೇಕಾಗಿರೋ ಆದಾಯ ಮಾತ್ರ ಸಿಗುತ್ತೆ, ಲಕ್ಸುರಿಗೆ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ. ಈ ನೀರಾವರಿ ವ್ಯವಸ್ಥೆ ಕೇಳ್ತಾ ಇದ್ದೆ, ಯಾವ ಥರ ಮಾಡ್ಕೋಬೋದು ಸರ್ ನಾನು?
ಹಾಂ, ಈಗ ನೀರು ನೀರಾವರಿ ಅಂತ ಬಂದಾಗ ಇದು ಆರ್ಗ್ಯಾನಿಕ್ ಸರ್ಟಿಫೈಡು ಇದೆ ನಮ್ಮ ಫಾರಮ್ಮು.
ಹ್ಞೂ ಹ್ಞೂ.
ಹಾಗಂತ ಹೇಳಿ ನೈಸರ್ಗಿಕ ಕೃಷಿಲಿ ಏನಿದೆ ಆ ಮೆಥಡ್ ಮಾತ್ರ ಬಳಸ್ತೀನಿ ನಾನು.
ಓಕೆ.
ಸಾವಿರ ಕೊಟ್ಟರೆ ಒಂದೂವರೆ ಲಕ್ಷ ರೂಪಾಯಿ ದುಡಿಯುತ್ತೆ, ಎರಡು ಸಾವಿರ ಕೊಟ್ಟರೆ ಮೂರು ಲಕ್ಷ ರೂಪಾಯಿ ದುಡಿಯುತ್ತೆ. ನನ್ನ ನಿರೀಕ್ಷೆ ಅಷ್ಟೇ, ಹತ್ತು ಸಾವಿರ ರೂಪಾಯಿ ಮಿನಿಮಮ್ ದುಡಿಯುತ್ತೆ. ಅಂದರೆ ಮೂರು ವರ್ಷ ಅನ್ನೋಷ್ಟೊತ್ತಿಗೆ ಒಂದು ಕರು ಹಾಕೋದಕ್ಕೆ ಯೋಗ್ಯ ಆಗುತ್ತೆ. ಅಂದರೆ ಕರು ಈ ಈ ತುಂಬು ಈಲಾದಕ್ಕೆ ಮೂರು ವರ್ಷ ಬೇಕು. ಮೂರು ವರ್ಷ ಅಂದರೆ ಮೂವತ್ತಾರು ತಿಂಗಳಿಗೆ ನಮಗೆ ಮೂವತ್ತು ಸಾವಿರ ರೂಪಾಯಿ ಆದಾಯ ಕೊಡುತ್ತೆ ಒಂದು ಹಸು.
ಹೌದು.
ಸೊ ಕಂಪೇರ್ ಮಾಡಿದ್ರೆ ನಾನು ಸೋಮಾರಿ ಅಂತ ನಾನೇ ಹೇಳ್ಕೊಂಬಿಡ್ತೀನಿ. ನಾನು ಸೋಮಾರಿ, ಬೇರೆ ರೈತರಿಗೆ ಕಂಪೇರ್ ಮಾಡಿದರೆ ನಾನೇನು ಮಾಡ್ತೀನಿ, ಡ್ರಿಪ್ ಆಲ್ ಆನ್ ಮಾಡ್ತೀನಿ, ಆಫ್ ಮಾಡ್ತೀನಿ.